ಕುಶಾಲನಗರದ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಾಲಯದ ಬ್ರಹ್ಮಕಲಶೋತ್ಸವ ಹಿನ್ನೆಲೆ ಹಮ್ಮಿಕೊಂಡಿರುವ ವಾಸವಿ ಸಪ್ತಾಹದ ಅಂಗವಾಗಿ ಕುಶಾಲನಗರ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯ ಬಳಿಯ ಕಾವೇರಿ ನದಿ ತಟದಲ್ಲಿ 181ನೇ ಮಹಾ ಆರತಿ ಕಾರ್ಯಕ್ರಮ ನಡೆಯಿತು. ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ಟ್ರಸ್ಟ್ ಹಾಗೂ ಆರ್ಯವೈಶ್ಯ ಮಂಡಳಿ ಆಶ್ರಯದಲ್ಲಿ ಕಾವೇರಿ ಆರತಿ ಬಳಗದ ಸಹಯೋಗದೊಂದಿಗೆ ನಡೆದ ಕಾರ್ಯಕ್ರಮದಲ್ಲಿ ಸಂಸದ ಯದುವೀರ್ ಕೃಷ್ಣದತ್ತ ಒಡೆಯರ್, ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ, ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮತ್ತಿತರ ಗಣ್ಯರು ನದಿಗೆ ಸಾಮೂಹಿಕವಾಗಿ ಆರತಿಯನ್ನು ಬೆಳಗಿದರು. ಸಂಸದ ಯದುವೀರ್ ಮಾತನಾಡಿ, ಪ್ರಕೃತಿಯೊಂದಿಗೆ ಮಾನವನ ಭಾವನಾತ್ಮಕ ಸಂಬಂಧ ವೃದ್ಧಿಸಬೇಕಿದೆ. ಆಗ ಮಾತ್ರ ಪರಿಸರ ಸಂರಕ್ಷಣೆ ಸಾಧ್ಯ. ನದಿಗಳ ಸಂರಕ್ಷಣೆ ನಿಟ್ಟಿನಲ್ಲಿ ವೈಜ್ಞಾನಿಕವಾಗಿ ತಾರ್ಕಿಕವಾದ ಪರಿಹಾರ ಕಂಡುಕೊಳ್ಳುವ ಅಗತ್ಯವಿದೆ ಎಂದರು.
ಕನ್ನಿಕಾ ಪರಮೇಶ್ವರಿ ಟ್ರಸ್ಟ್, ಆರ್ಯವೈಶ್ಯ ಮಂಡಳಿ ಇವರ ವತಿಯಿಂದ ಸತತ 15 ವರ್ಷಕ್ಕೆ ಪ್ರತಿ ಹುಣ್ಣಿಮೆ, 12 ವರ್ಷ, 15 ವರ್ಷಕ್ಕೆ ಇಲ್ಲಿ ಕಾವೇರಿ ಆರತಿ ನಡೀತಾ ಇದೆ. 181ನೇ ಇವತ್ತು ಹುಣ್ಣಿಮೆ ದಿವಸ ಈ ಒಂದು ಕಾವೇರಿ ಆರತಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಮ್ಮ ಭಾರತ ಅದಕ್ಕೆ ಇನ್ನೊಂದು ಹೆಸರು ನಮ್ಮ ಋಗ್ವೇದದಲ್ಲಿ ಅಂದರೆ ಸಪ್ತಸಿಂಧು, ಅಂದರೆ ಏಳು ನದಿ ಹರಿಯುವಂಥ ಒಂದು ಪ್ರದೇಶ ಇದೆ. ನಮ್ಮ ಮೂಲ ಒಂದು ಭಾರತದ ಏನು ನಿವಾಸಿಗಳಿದ್ರು, ಆ ಒಂದು ಕಾಲದಿಂದ ಇವತ್ತುವರೆಗೂ ಆ ಧರ್ಮ ಪ್ರಕೃತಿಗೆ ಅನುಗುಣವಾಗಿರ್ತಕ್ಕಂಥದ್ದು ಅಂತ ಎಲ್ಲರಿಗೂ ಗೊತ್ತಿದೆ.
ಶಾಸಕ ಡಾಕ್ಟರ್ ಮಂತರಗೌಡ ಮಾತನಾಡಿ, ನದಿಯಂಚಿನಲ್ಲಿ ಹುಟ್ಟಿರುವುದು ನಮ್ಮೆಲ್ಲರ ಪುಣ್ಯ. ನದಿ ಸೇರಿದಂತೆ ನದಿ ತಟಗಳ ಸಂರಕ್ಷಣೆಗೆ ನಮ್ಮೆಲ್ಲರ ಹೊಣೆಯಾಗಬೇಕಿದೆ ಎಂದರು.
ಮಾಡ್ಕೋಬೇಕಾಗತ್ತೆ. ಅದನ್ನ ಗೌರವ ಕೊಡೋಂಥ ಕೆಲಸ ಮಾಡಿದೀವ, ಅದನ್ನ ರಕ್ಷಣೆ ಮಾಡೋಂಥ ಕೆಲಸ ಮಾಡಿದೀವ, ಕಾನೂನು ರೀತಿಲಿ ಕ್ರಮಗಳು ತಗೊಂಡಿದೀವ, ಯಾಕೆ ಈ ಮಟ್ಟಕ್ಕೆ ತಲುಪಿದೆ ಅಂತ ನಾವೇ ಒಂದು ರೀತಿಲಿ ಯೋಚನೆ ಮಾಡಬೇಕಾಗತ್ತೆ. ಏನು 181ನೇ ಆರತಿ ಮಾಡೋಂಥ ಅವಕಾಶ ಹುಣ್ಣಿಮೆ ದಿವಸ ವಿಶೇಷ ಏನಕ್ಕೆ ಅಂತಂದರೆ ಬ್ರಹ್ಮಾಂಡ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಅದು ಹೊಳೆ ಅಂಚಿನ ಸಂಖ್ಯೆಯಲ್ಲಿ ಇನ್ನೂ ಜಾಸ್ತಿ ಆಯ್ತಿತ್ತು ಅಂತ ನನ್ನ ತಿಳುವಳಿಕೆ. ಅದೇನಾದ್ರು ತಪ್ಪಾದರೆ ದಯವಿಟ್ಟು ಹೇಳಿ, ಯಾಕಂದರೆ ನಾವು ಸೈನ್ಸ್ ಸ್ಟೂಡೆಂಟ್ಸ್ಗಳು, ನಾವು ಸೈನ್ಸ್ ಬಗ್ಗೆ ಯೋಚನೆ ಮಾಡೋಂಥ ಸಂದರ್ಭದಲ್ಲಿ ಆ ಕಾಸ್ಮಿಕ್ ಪಾಸಿಟಿವ್ ಎನರ್ಜಿ ಹುಣ್ಣಿಮೆ ದಿವಸ ಜಾಸ್ತಿ ಇದೆ ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಇವತ್ತು ಏನು ಕಾವೇರಿಗೆ ಗೌರವಂತ ಕೊಡಂತ, ಪೂಜೆ ಕೊಡಂತ ಅವಕಾಶ ಏನು ನಮ್ಮ ವಾಸವಿ ಸಪ್ತ 2026ನೇ ಎರಡನೇ ದಿವಸದ ಕಾರ್ಯಕ್ರಮದಲ್ಲಿ ಕಾವೇರಿಗೆ ಪೂಜೆ ಮಾಡೋದಂತೂ ನಮ್ಮ ಜವಾಬ್ದಾರಿ, ನಮ್ಮ ಧರ್ಮ.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಸಮಾಜಕ್ಕೆ ಆರ್ಯವೈಶ್ಯ ಸಮುದಾಯದವರ ಕೊಡುಗೆ ಅಪಾರವಿದೆ. ವಾಸವಿ ಸಪ್ತಾಹದ ಮೂಲಕ ಸಾರ್ವಜನಿಕರಿಗೆ ಅನುಕೂಲವಾಗುವ ಕಾರ್ಯಗಳನ್ನು ಕೈಗೊಂಡಿರುವುದು ಶ್ಲಾಘನೀಯವೆಂದರು.
ಮಹಾತ್ಮ ಗಾಂಧೀಜಿಯವರು ಕೂಡ ಸ್ವತಂತ್ರ ಹೋರಾಟವನ್ನು ಗಳಿಸಿಕೊಳ್ಳಿಕ್ಕೆ ಆರ್ಯವೈಶ್ಯ ಸಮಾಜದವರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾಗಾಗಿ ಆರ್ಯವೈಶ್ಯ ಸಮಾಜದವರ ಈ ಸಪ್ತಾಹ ಕಾರ್ಯಕ್ರಮ ಏನಿದೆ, ಸಾರ್ವಜನಿಕರಿಗೆಲ್ಲರೂ ಕೂಡ ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ಹೇಳೋ ಉದ್ದೇಶವನ್ನು ಚಿಂತನೆ ಮಾಡಿ ಎಲ್ಲರೂ ಕೂಡ ಈ ಸಮಾಜದಿಂದ ಆರೋಗ್ಯದ ಬಗ್ಗೆ, ಡ್ರಗ್ಸ್ನ ಬಗ್ಗೆ ಹಲವಾರು ರೀತಿಯ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು, ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ, ಯಶಸ್ವಿ ಆಗಲಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಿಚಾರ ಹೇಳಿದರು. ನಾವು ಮಂತ್ರಿಯಾಗಿರುವಾಗಲೇ ಪ್ಲಾಸ್ಟಿಕ್ ಕಂಪ್ಲೀಟ್ ಬ್ಯಾನ್ ಮಾಡಬೇಕು ಅಂತ ಆದೇಶವನ್ನು ಮಾಡಿ ಕೊಟ್ಟಿದ್ದೇವೆ. ಆದರೆ ಇದುವರೆಗೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳೋದು ಕೂಡ ನಮ್ಮ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ.
ಕೊಡ್ಲಿಪೇಟೆ ಕಿರಿಕೊಡ್ಲಿ ಮಠಾಧೀಶರಾದ ಶ್ರೀ ಸದಾಶಿವ ಸ್ವಾಮೀಜಿಯವರು ಮಾತನಾಡಿ, ಕಾವೇರಿ ನದಿ ಆರತಿ ಕಾರ್ಯಕ್ರಮದಿಂದ ಮಾತ್ರ ಇಂದು ನದಿ ಅಲ್ಪಮಟ್ಟಿಗಾದರೂ ತನ್ನ ಪಾವಿತ್ರ್ಯತೆಯನ್ನು ಉಳಿಸಿಕೊಂಡಿದೆ ಎಂದರು. ಕಾವೇರಿ ನದಿ ಸ್ವಚ್ಛತಾ ಆಂದೋಲನದ ಸಂಚಾಲಕ ಎಂಎನ್ ಚಂದ್ರಮೋಹನ್ ಮಾತನಾಡಿ, ಪ್ರತಿಯೊಬ್ಬರೂ ನದಿಗೆ ಮಾಲೀಕರಾದಾಗ ಮಾತ್ರ ನದಿ ಸಂರಕ್ಷಣೆ ಸಾಧ್ಯ ಎಂದರು.
ಮಾಡ್ತಾರೆ ಎಲ್ಲರೂ, ಆದ್ರೆ ಏನೂ ಆಗೋದಿಲ್ಲ. 1 ಕೋಟಿ ಬಾಟಲ್, ಖಾಲಿ ಬಾಟಲ್ ಇಲ್ಲಿ ನದಿ ಪಾಲಾಗ್ತದೆ ಅಥವಾ ಅರಣ್ಯದ ಪಾಲಾಗ್ತದೆ, ಸಾರ್ವಜನಿಕ ಸ್ಥಳದ ಪಾಲಾಗ್ತಾ ಇದೆ. ದಯವಿಟ್ಟು ಕೇಂದ್ರ ಸರ್ಕಾರಕ್ಕೆ ನಮ್ಮ ಒಂದು ನಾನು ಇವತ್ತು ಮೋದಿಯವರೇ ಇಲ್ಲಿ ಬಂದಿದ್ದಾರೆ ಅಂತ ಭಾವಿಸ್ತಿದ್ದೀನಿ. ಯಾಕೆಂದ್ರೆ ಕೇಂದ್ರ ಸರ್ಕಾರದ ಪ್ರತಿನಿಧಿ ಜೊತೆಗೆ ನಾನು ಇನ್ನೊಂದು ಹೆಜ್ಜೆ ನಮ್ಮ ಮಹಾರಾಜರು ಇಲ್ಲಿ ಬಂದಿದ್ದಾರೆ. ನನಗೆ ಇನ್ನೂ ಅನ್ನಿಸ್ತದೆ ಇಲ್ಲಿ ಆಗುತ್ತೆ. ಜೊತೆಗೆ ಅವರ ಪಕ್ಕದಲ್ಲಿ ಕೂತಿದ್ದಾರೆ ನಮ್ಮ ರಾಜ್ಯ ಪ್ರತಿನಿಧಿ, ಅವರು ಕೂಡ ತುಂಬಾ ಆಸಕ್ತಿಯಲ್ಲಿದ್ದಾರೆ. ಜೊತೆಗೆ ಮಾಜಿ ಪ್ರತಿನಿಧಿ ಕೂಡ ನಮ್ಮ ಜೊತೆಗಿದ್ದಾರೆ. ಶ್ರೀಗಳು ನಿರಂತರವಾಗಿ ಕೆಲಸ ಮಾಡ್ಲಿಕ್ಕೆ ನಮಗೆ ಹುಮ್ಮಸ್ಸು ಕೊಡ್ತಾರೆ. ಈ ತರ ಮಾಡಿ, ಯಾವ ಶ್ರೀಗಳು ಬೇಕಾದ್ರೂ ಇಲ್ಲಿಗೆ ಕರ್ಸ್ಕೊಂಡು ಬರ್ತೀನಿ, ಕರ್ಕೊಂಡ್ ಬರ್ತೀನಿ ಅಂತಾರೆ. ನಾವು ಅವ್ರು ಹೇಳ್ತಾರೆ, ನೀವು ಕರೆದ್ರೆ ಸಾಕು ನಾವು ಬರ್ತೀವಿ ಅಂತ ಹೇಳುವಷ್ಟಕ್ಕೆ ಶ್ರೀಗಳಿದ್ದಾರೆ ನಮ್ಮ ಸದಾಶಿವ ಸ್ವಾಮೀಜಿಯವರು.
ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ಟ್ರಸ್ಟ್ ಹಾಗೂ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ಬಿಆರ್ ನಾಗೇಂದ್ರ ಪ್ರಸಾದ್, ವಾಸವಿ ಕನ್ನಿಕಾ ಪರಮೇಶ್ವರಿ ಟ್ರಸ್ಟ್ನ ಕಾರ್ಯದರ್ಶಿ ಪ್ರವೀಣ್, ಸಮಾಜದ ಹಿರಿಯರಾದ ಗಣಪತಿ ದೇವಸ್ಥಾನ ಸೇವಾ ಸಮಿತಿಯ ಮಾಜಿ ಅಧ್ಯಕ್ಷ ವಿಎನ್ ವಸಂತಕುಮಾರ್ ಈ ಸಂದರ್ಭ ಪಾಲ್ಗೊಂಡಿದ್ದರು.